ನಮಸ್ಕಾರ, ನ್ಯೂಸ್ ಅಟ್ 12 PM ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಜೋರಾಗ್ತಾನೆ ಇದೆ ಮಳೆಯ ಅಬ್ಬರ. 6 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, 6 ಆರೆಂಜ್, 6 ಯೆಲ್ಲೋ ಅಲರ್ಟ್. ಎತ್ತ ನೋಡಿದ್ರು ನೀರು ನೀರು ಬರೀ ನೀರು, ಮಹಾಮಳೆ. ಕಲಬುರಗಿ ಜಿಲ್ಲೆ ಯಾದಗಿರಿ, ವಿಜಯಪುರದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಅಬ್ಬರದ ಮಳೆಗೆ ತತ್ತರಿಸುತ್ತಿದೆ Uttara Karnataka. ಕಳೆದ 4-5 ದಿನ ಅಂತೂ ಧಾರಾಕಾರವಾಗಿ ಸುರಿತಾ ಇದೆ ಮಳೆಯಲ್ಲಿ Uttara Karnataka ಭಾಗದಲ್ಲಿ. ಆ ಒಂದು ಭಾಗದ ಶಾಸಕರು ಎಲ್ಲಿದ್ದಾರೆ, ಉಸ್ತುವಾರಿ ಸಚಿವರುಗಳು ಏನ್ ಮಾಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಯಾಕೆಂದ್ರೆ ಅಷ್ಟೊಂದು ತತ್ತರಿಸಿ ಹೋಗ್ತಾ ಇರುವಂತ ಒಂದು ಸಿಚುಯೇಷನ್ ಸಂದರ್ಭದಲ್ಲಿ ಅವರಿಗೆ ಧೈರ್ಯ ತುಂಬಿ ಪರಿಹಾರವನ್ನ ಕೊಡಬೇಕಾಗಿ, ನಂತರ ಅವ್ರನ್ನ ರಕ್ಷಣೆ ಮಾಡಬೇಕಾದಂತ ಕೆಲಸವನ್ನ ಮಾಡಬೇಕಾದಂತ ಈ ಜನಪ್ರತಿನಿಧಿಗಳು ಎಲ್ಲ ಉತ್ಕೊಂಡು ಕೂತ್ಕೊಂಡಿದ್ದಾರೆ ಅನ್ನುವ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಕೊಚ್ಚಿ ಹೋಗ್ತಿವೆ ಗ್ರಾಮಗಳು, ರಸ್ತೆ ಸಂಪರ್ಕ ಕಡಿತ ಆಗ್ತಾ ಇದೆ, ಕೆರೆಗಳಂತಾಗಿವೆ ಜಿಲ್ಲೆಯ ಅನೇಕ ಗ್ರಾಮಗಳು. ತುತ್ತು ಅನ್ನ ನೀರಿಗೆ ಪರದಾಟವನ್ನ ಮಾಡ್ತಾ ಇದ್ದಾರ್ರೀ ಅಲ್ಲಿನ ಜನ. ನಮ್ಮ ನೆರವಿಗೆ ಧಾವಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ, ಕಣ್ಣೀರಿಡ್ತಾ ಇದ್ದಾರೆ. ಕಲಬುರಗಿ ಉಸ್ತುವಾರಿ ಗೋವಿಂದ ಕಾರಜೋಳ ಎಲ್ಲಿದ್ದಾರೆ? ಬೆಂಗಳೂರಿನಲ್ಲೇ ಕೂತ್ಕೊಂಡಿದ್ದಾರೆ, ಎಲ್ಲೂ ಇಲ್ಲ, ಅವರು ಬೆಂಗಳೂರಿನಲ್ಲಿದ್ದಾರೆ. ಅಲ್ಲಿ ಕಲಬುರಗಿಯ ಜನ 2 ದಶಕದಲ್ಲಿ ಈ ರೀತಿಯಾದಂತ ಮಳೆಯನ್ನ ಕಂಡಿರಲಿಲ್ಲ. 3 ದಿನಗಳಿಂದ ಜನಜೀವನ ಅಲ್ಲಿ ಕಂಪ್ಲೀಟ್ ಆಗಿ ಅಸ್ತವ್ಯಸ್ತ ಆಗಿದೆ. ಸಾಕಷ್ಟು ಗ್ರಾಮಗಳು ಜಲಾವೃತವಾಗ್ತಾ ಇದಾವೆ. ಇಂಥ ಸಂದರ್ಭದಲ್ಲಿ ಅಲ್ಲಿದ್ದು ಎಲ್ಲಾ ಕೆಲಸವನ್ನ ಮಾಡಿಸ್ಬೇಕಾದಂತ ಉಪಮುಖ್ಯಮಂತ್ರಿಗಳು ಬೇರೆ ಆಗಿದ್ದಾರೆ ಗೋವಿಂದ ಕಾರಜೋಳ ಅವರು. ಕಾಣಿಸಂಗೆ ಇಲ್ಲ ಅಲ್ಲಿ. ಜಿಲ್ಲೆಯ ಮಳೆ ಸಮಸ್ಯೆಗಳ ಬಗ್ಗೆ ಒಂದೇ ಒಂದು ಪ್ರತಿಕ್ರಿಯೆನೂ ಕೂಡ ಇಲ್ಲ. ಅಲ್ಲಿಗೆ ಹೋಗೋದಿರ್ಲಿ, ಅಟ್ಲೀಸ್ಟ್ ಇಲ್ಲೇ ನಾನು ಏನೇನು ಕ್ರಮಗಳನ್ನ ಕೈಗೊಂಡಿದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೀನಿ, ಅದನ್ನಾದ್ರೂ ವಿವರಿಸ್ಬೇಕಲ್ವಾ? ಅದು ಕೂಡ ಇಲ್ಲ. ಒಂದೇ ಒಂದು ಪ್ರತಿಕ್ರಿಯೆ ಕೊಡ್ಲಿಕ್ಕೂ ಕೂಡ ಮುಂದಾಗ್ತಾ ಇಲ್ಲ. ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಎಲ್ಲಿದ್ದಾರೆ ಶಾಸಕರು ಅನ್ನುವ ಪ್ರಶ್ನೆಗಳನ್ನ ಕೂಡ ಅಲ್ಲಿನ ಜನ ಎತ್ತುತ್ತಾ ಇದ್ದಾರೆ. ಸಮಸ್ಯೆಗಳಿಗೆ ಸ್ಪಂದಿಸಿ ಈ ಟೈಮಲ್ಲಿ ಅಟ್ಲೀಸ್ಟ್ ಹೋಗಿ. ನೀವು ಯಾವ ಟೈಮಲ್ಲಿ ಹೋಗ್ತಿರೋ ಬಿಡ್ತಿರೋ, ಎಲೆಕ್ಷನ್ ಟೈಮಲ್ಲಿ ಕೈ ಕಾಲಿಗೆಲ್ಲ ಅಡ್ಡು ಬಿದ್ದುಬಿಟ್ಟು ಓಟ್ ಹಾಕಿ ಅಂತ ಕೇಳ್ತಿರಲ್ಲ, ಇವತ್ತು ಅದೇ ಜನ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. ಮೊದಲು ಸ್ಪಂದಿಸಿ. ಅಲ್ಲಿನ ಜನ ತತ್ತರಿಸಿ ಹೋಗಿದ್ದಾರೆ ಈ ಒಂದು ಮಳೆಗೆ. 2 ದಶಕಗಳಿಂದ ಕಾಣದಂತ ಒಂದು ಮಳೆಗೆ ತತ್ತರಿಸಿ ಹೋಗಿರುವಂತ ಜನರಿಗೆ ಸ್ಪಂದಿಸಬೇಕಾಗಿದೆ. ತುತ್ತು ಅನ್ನಕ್ಕೋಸ್ಕರ ಪರದಾಟ ಮಾಡ್ತಾ ಇದ್ದಾರೆ, ನೀರಿಗೋಸ್ಕರ ಪರದಾಟವನ್ನು ಮಾಡ್ತಿದ್ದಾರೆ.
ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾತನಾಡಿದ್ರು. ಏನ್ ಮಾತನಾಡಿದ್ರು ನೋಡೋಣ.
ಒಂದು 50-60 ವರ್ಷಕ್ಕಿಂತ ಮುಂಚೆ ಎಲ್ಲ ಇಷ್ಟೊಂದು ಧಾರಾಕಾರ ಬರೆದು ಮಳೆ ಬಂದಿಲ್ಲ. ಈ ಮಹಾರಾಷ್ಟ್ರದಿಂದ ಡ್ಯಾಮ್ ಇಂದ ನೀರು ಕೂಡ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ನದಿಗಳು, ಕೆರೆಗಳು ಎಲ್ಲ ಉಕ್ಕಿ ಹರಿತಾ ಇದೆ. ಇಲ್ಲಿ ನಾವಿಲ್ಲೇ ಇರ್ತೀವಲ್ಲ, ಈಗ ನಾವು ಆಗ್ಲೇ ಪ್ರತಿ ಪಂಚಾಯತಿಗೆ ಒಂದು ಟೀಮ್ ಮಾಡಿದೀವಿ.
ಹಾಂ ಸರ್.
ಅವ್ರ VAಗಳು, PDOಗಳು ಮತ್ತೆ ಅದಕ್ಕೊಂದು AWಗಳು ಇರ್ಬೋದು, ರೆವಿನ್ಯೂ ಅಧಿಕಾರಿಗಳೆಲ್ಲ ಹಾಕಿ ಪ್ರಯತ್ನ ನಾವು ಮಾಡ್ತಾ ಇದೀವಿ.
ಹಾಂ
ಖಾಸಗಿ ಬೋಟ್ಗಳನ್ನ ಕೂಡ ನಾವು
ಹಾಂ
ಅಳವಡಿಸ್ಕೊಂಡು ಅದಕ್ಕೆ ಕಿರಾಯಿ ತಗೊಂಡು ಪ್ರಯತ್ನ ನಾವು ಮಾಡ್ತಾ ಇದೀವಿ. ಇಲ್ಲ, ಯಾರು ನಮ್ ಕಡೆ ಅಂತ ಯಾರು ಬಂದಿಲ್ಲ. ಇಲ್ಲ, ನಾವು ಕೂಡ ಈಗ ಆಕ್ಚುಲಿ ಏನು ರಸ್ತೆ ಸಂಪರ್ಕ ಎಲ್ಲ ಕಡೆ ಕಡಿತ ಆಗಿರೋದ್ರಿಂದ ಖಾಸಗಿ ಬೋಟ್ಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ ಇದೀವಿ.
ಹ್ಞೂ
ಹುಡುಕ್ತಾ ಇದು ಅದಕ್ಕೆ ಕಾಯ್ತಾ ಇದೀವಿ ನಾವೆಲ್ಲರೂ. 15 ದಿನದ ಹಿಂದೆ ಮಳೆ, ಭೀಕರವಾದ ಮಳೆ ಆಗಿತ್ತು. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಿಲ್ಲ, ಆಗಿತ್ತು. ನಾನು ಆಗ್ಲೇ ಸರ್ಕಾರಕ್ಕೆ ಎಚ್ಚೆತ್ಕೋಬೇಕು, ದಯವಿಟ್ಟು ನಮಗೆ ಒಂದು ತಾಲೂಕು, ಪ್ರತಿ ತಾಲೂಕಿಗೆ ಒಂದು 50-50 ಲಕ್ಷ ಕೊಡಿ, ಇಲ್ಲಿ ಮೂಲಭೂತ ಸೌಕರ್ಯ ಏನ್ ಡ್ಯಾಮೇಜ್ ಆಗಿದೆ, ಬ್ರಿಡ್ಜಸ್ ಏನ್ ಡ್ಯಾಮೇಜ್ ಆಗಿದೆ, ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನ್ ಡ್ಯಾಮೇಜ್ ಆಗಿದೆ, ಕೂಡುವ ರಸ್ತೆಗಳು ಏನ್ ಡ್ಯಾಮೇಜ್ ಆಗಿದೆ, ಅದಕ್ಕೆಲ್ಲ ನಾವು ಸರಿಪಡಿಸ್ಕೊಂಡು ಮೋಟರಬಲ್ ಅನ್ನ ಮಾಡ್ಬೋದು, ರೈತರಿಗೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾವು ಬರೆದಿದ್ದೆ.
ಹಾಂ ಹಾಂ ಸರ್. ಹಾಂ ಸರ್. ಹ್ಞೂ
NDRF ಇಂದಾನು SDRF ಇಂದಾನು ಫಂಡ್ ಬಂದಿಲ್ಲ ನಮ್ಗೆ, NDRF ಇಂದ ಕೇಂದ್ರ ಸರ್ಕಾರದಿಂದಾನು ಬಂದಿಲ್ಲ. ಸರ್ಕಾರದಿಂದ ಇಲ್ಲಿ ತನಕ ಹೌದಪ್ಪ ನೀವು ಒಂದ್ 50 ಲಕ್ಷ ತಗೊಳ್ಳಿ, ಗಂಜಿ ಕೇಂದ್ರಗಳಿಗೆ ಉಪಯೋಗ ಮಾಡ್ಕೊಳ್ಳಿ, ರೇಷನ್ ಕಿಟ್ಟಿಗೆ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಏನಾದ್ರೂ ರೆವಿನ್ಯೂ ಅಧಿಕಾರಿಗಳಿಗೆ ಧೈರ್ಯ ಬರುತ್ತೆ ಮಾಡಕ್ಕೆ.
ಸರ್.
ಕಳೆದ ಒಂದು ವರ್ಷದಲ್ಲಿ ಈ ಸರ್ಕಾರ ಬಂದ ಮೇಲಿಂದ ಬರೇ 3 ಸರಿ ಬಂದಿರೋದು. ಆ ಕರೋನಾ ಟೈಮ್ನಲ್ಲಿ ಒಂದೇ ಸರಿ ಬಂದಿದೆ.
ಸೊ ನಿಮಗೆ ತೋರಿಸ್ತಾ ಇದೀವಲ್ಲ ಯಾವ ರೀತಿಯಾಗಿದೆ ಪರಿಸ್ಥಿತಿ ಅಂತ. ಸ್ಪೆಷಲಿ ಕಲಬುರಗಿಯಲ್ಲಿ ಅಂತೂ ಸಾಕಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇದಾವೆ, ಸಾಕಷ್ಟು ಗ್ರಾಮಗಳು ಜಲಾವೃತವಾಗಿರುವಂತದ್ದು. ನಾವು ತೋರ್ಸೋದಕ್ಕೂ ಮುಂಚೆನೆ ಜನಪ್ರತಿನಿಧಿಗಳು ಅಲ್ಲಿ ಹೋಗಿ ಹಾಜರಿದ್ದು ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡಬೇಕಾಗಿತ್ತು. ಯಾಕೆ ಈ ರೀತಿಯಾಗಿ ನಿರ್ಲಕ್ಷ್ಯವನ್ನ ವಹಿಸ್ತಾರೋ ಏನಪ್ಪ. ಅದರಲ್ಲೂ ಸ್ಪೆಷಲಿ govind karjol ಅವರಂತೂ ಕಾನ್ಸಂಟ್ರೇಟೇ ಮಾಡ್ತಾ ಇಲ್ಲ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ kalaburagi ಸಂಸದರಾಗಿರುವಂತ ಉಮೇಶ್ ಜಾಧವ್ ಅವರು ಕೂಡ ನಮ್ ಜೊತೆ ಮಾತನಾಡಿದ್ರು. News18 ಜೊತೆ ಏನ್ ಮಾತನಾಡಿದ್ರು ನೋಡೋಣ.
ಪರಿಸ್ಥಿತಿ ಬಹಳ ಗಂಭೀರ ಇದೆ. ಗಂಭೀರ ಅಂದ್ರೆ ನಮ್ ಗುಲ್ಬರ್ಗದಾಗ ಯಾರು ಕನಸಿನಲ್ಲೂ ಕಂಡಿರ್ಲಿಲ್ಲ ಈ ತರ ಮಳೆ ಆಗ್ತದ, ಈ ತರ ಪ್ರವಾಹ ಬರ್ತದ ಅಂತ ಯಾರಿಗೂ ಕನಸಿನಲ್ಲಿ ಕಂಡಿಲ್ಲ.
ಹಾಂ
ಆದ್ರೆ ಇಂಥ ಪ್ರವಾಹ ಬಂದಿದೆ, ಬಹಳ ಜನರಿಗೆ ತೊಂದರೆ ಆಗಿದೆ.
ಹಾಂ ಹೌದು.
ಅನೇಕ ಹಳ್ಳಿಗಳಿಗೆ, ಮಠಗಳಿಗೆ, ಶಾಲೆಗಳಿಗೆ ಬಸ್ಗಳು ಮುಳುಗ್ಯಾವ, ಕಾರ್ಗಳು ಮುಳುಗ್ಯಾವ, ಜನರು ಸಾಯ್ತಾ ಇದ್ದಾರೆ.
ಹ್ಞೂ ಹ್ಞೂ ಹೌದ್ರಿ.
ಇದನ್ನ ನಮ್ಮ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್, ನಮ್ಮ DC ಅವರು, ತಹಸೀಲ್ದಾರ್ ಅವರು, ಎಲ್ಲ ನಾಯಕರು, ಎಲ್ಲ MLAಗಳು, NGOsಗಳು ಎಲ್ಲರೂ ಕಲ್ತು ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಸರ್. ಹ್ಞೂ
ಎಲ್ಲರಿದ್ದಾರೆ, ಕಾಣ್ತಾ ಇದ್ದಾರೆ.
ಹಾಂ
ಕೆಲವರು ಅಲ್ಲಿ ಪ್ರವಾಹ ಬಂದಿದ್ದು ಗೊತ್ತಿರ್ಲಿಲ್ಲ, ಮತ್ತೆ ತಮ್ಮ ಹೆಡ್ ಕ್ವಾರ್ಟರ್ಸ್ ಹೋಗ್ಬಿಡ್ತಾರೆ.
ಓಕೆ
ಎಲ್ಲರೂ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಸರ್.
ಸರ್, ಈ
ಇಲ್ಲಿ ನೋಡ್ರಿ, ನಾವು ಓಪನ್ ಕಾಲ್ ಕೊಟ್ಟಿದ್ದೀವಿ ಈಗಾಗಲೇ.
ಹಾಂ
ಬಹಳ ಹಳ್ಳಿಯಲ್ಲಿ, ಚಿಂಚೋಳಿಯಲ್ಲಾಗ್ಲಿ, ಸೇಡಂದಲ್ಲಾಗ್ಲಿ, ಚಿತ್ತಾಪುರದಲ್ಲಾಗ್ಲಿ, ದೊಡ್ಡ ದೊಡ್ಡ ಮನೆ, ಗೌಡ್ರ ಮನೆ, ಅಲ್ಲಿ ಇಲ್ಲಿ ಮನೆಯಲ್ಲೇ ಗಂಜಿ ಕೇಂದ್ರ ಮಾಡಿದ್ದಾರೆ.
ಹಾಂ ಹ್ಞೂ ಹಾಂ
ಮತ್ತೆ ಕೆಲವರು ನೀವು ಊರೇ ಊರು ಮುಳುಗಿವೆ, ಸಂಪರ್ಕ ನಮಗೆ ಕನೆಕ್ಟಿವಿಟಿ ಸಿಗ್ತಾ ಇಲ್ಲ.
ಹ್ಞೂ ಹೌದು ಸರ್.
ಅದನ್ನ ಮಾಡಿ ಅಲ್ಲಿ ರೀಚ್ ಮಾಡ್ಲಿಕ್ಕೆ ನಾವು ಎಲ್ಲರಿಗೆ ಹೇಳಿದೀವಿ.
ಹಾಂ ಸರ್.
ಎಲ್ಲರೂ ನಮ್ಮ DC ಅವರು, AC, tahsildar ಅವರು ತಮ್ಮ ತಮ್ಮ ಇಡೀ ರಾತ್ರಿ ಸರ್, ನಿನ್ನೆ ನಾನು ರಾತ್ರಿ ಪೂರ್ತಿ ರಾತ್ರಿ ಮಲ್ಕೊಂಡಿಲ್ಲ.
ಹಾಂ
ಮಲ್ಖೇಡಲ್ಲಿ ಒಂದು ಮುರಾರ್ಜಿ ಶಾಲೆಯಲ್ಲಿ 7 ಜನ ಸಿಕ್ಬಿದ್ದಿದ್ರು. ನನಗೆ ಅಲ್ಲಿ ಉಮರ್ ಖಾನ್ ಅಂತ ಒಬ್ಬ ಗುಲ್ಬರ್ಗದಿಂದ ಫೋನ್ ಮಾಡಿದ್ದ ಸರ್. ಮತ್ ಬಹಳ ಜನ ಅಲ್ಲಿ ಒಳಗಡೆ ಸಿಕ್ಬಿದ್ದವರು ಫೋನ್ ಮಾಡಿದ್ರು. NDRF team ಹೋಗಿ ಬೆಳಿಗ್ಗೆ 2 ಗಂಟೆಯಿಂದ 4 ಗಂಟೆ ಕಾರ್ಯಾಚರಣೆ ಮಾಡಿ ಎಲ್ಲ. ನನಗೆ ಕೊರೋನಾ, ಪೋಸ್ಟ್ ಕೊರೋನಾ, ಕೊರೋನಾದಿಂದ ಅಡ್ಮಿಟ್ ಆಗಿದೆ.
ಹಾಂ.
ಪೋಸ್ಟ್ ಕೊರೋನಾ ಕಾಂಪ್ಲಿಕೇಶನ್ ಆಗಿ I have been advice.
ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಭಾರಿ ಮಳೆಯ ಹಿನ್ನೆಲೆಯಲ್ಲಿ ನಾಳೆ ಡಿಸಿಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಮಾಹಿತಿಯನ್ನ ಪಡಿತೇನೆ ಅಂತ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರು ತಿಳಿಸಿದ್ದಾರೆ. ಈಗಾಗಲೇ ಅಗತ್ಯ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಎಲ್ಲ ಜಿಲ್ಲಾಡಳಿತಗಳಿಗೂ ಕೂಡ ಮಳೆ ಹಾನಿ ಬಗ್ಗೆ ವರದಿಯನ್ನ ನೀಡುವಂತೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೂಚನೆಯನ್ನ ನೀಡಿದ್ದಾರೆ ಮುಖ್ಯಮಂತ್ರಿಗಳಾಗಿರುವಂತ ಯಡಿಯೂರಪ್ಪನವರು.
ನಾಳೆ ದಿನ ಎಲ್ಲ ಜಿಲ್ಲಾಧಿಕಾರಿಗಳು ರಿವ್ಯೂ ಮಾಡ್ತಾ ಇದ್ದೀನಿ. ಅಗತ್ಯ ಇರುವಂಥ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಕೊಂಡು ಬಂದು ತಕ್ಷಣ ಅಲ್ಲೇನು ಅನಾಹುತಗಳಾಗಿದೆ ಪರಿಹಾರ ಕೊಡಬೇಕು, ಇದರ ಕ್ರಮಗಳ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೇವೆ. ನಾಳೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಮೋಸ್ಟ್ಲಿ ನಾಳೆ ಮಾಡಬೇಕು.
ನಾಳೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಾದ್ರು ಸೂಚನೆ ಕೊಟ್ಟಿದ್ದೀರಿ ಸರ್ ಸ್ಥಳಕ್ಕೆ ಹೋಗ್ಲಿಕ್ಕೆ?
ಕೊಟ್ಟಿದ್ದೀನಿ ಈಗಾಗಲೇ, ಅವ್ರಿಗಾಗಲೇ ಅಲ್ಲಿ ಪ್ರದೇಶದಲ್ಲಿ ಓಡಾಡ್ತಾ ಇದ್ದಾರೆ.
ಅಪಾರ ಆಸ್ತಿ ಪಾಸ್ತಿ ನಷ್ಟ ಆಗಿದೆ.
ನಾಳೆ ದಿನ ಎಲ್ಲ ಜಿಲ್ಲಾಧಿಕಾರಿಗಳು ರಿವ್ಯೂ ಮಾಡ್ತಾ ಇದ್ದೀನಿ. ಅಗತ್ಯ ಇರುವಂಥ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನೋಡ್ಕೊಂಡು ಬಂದು ತಕ್ಷಣ ಅಲ್ಲೇನು ಅನಾಹುತಗಳಾಗಿದೆ ಪರಿಹಾರ ಕೊಡಬೇಕು, ಇದರ ಕ್ರಮಗಳ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೇವೆ. ನಾಳೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳ ಜೊತೆ ಸಮಾಲೋಚನೆ ಮಾಡಿ ಮೋಸ್ಟ್ಲಿ ನಾಳೆ ಮಾಡಬೇಕು.
ನಾಳೆ ವಿಡಿಯೋ ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಏನಾದ್ರು ಸೂಚನೆ ಕೊಟ್ಟಿದ್ದೀರಿ ಸರ್ ಸ್ಥಳಕ್ಕೆ ಹೋಗ್ಲಿಕ್ಕೆ?
ಕೊಟ್ಟಿದ್ದೀನಿ ಈಗಾಗಲೇ, ಅವ್ರಿಗಾಗಲೇ ಅಲ್ಲಿ ಪ್ರದೇಶದಲ್ಲಿ.
Kalaburagi ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಜೋರಾಗಿರುವಂತದ್ದನ್ನ ನಿಮಗೆ ತೋರಿಸ್ತಾ ಇದ್ವಿ. ಅದರಲ್ಲೂ ಸ್ಪೆಷಲಿ ಚಿತ್ತಾಪುರ ತಾಲೂಕಿನ ಕಡಬೂರು ಗ್ರಾಮ ಕಂಪ್ಲೀಟ್ ಆಗಿ ಜಲಾವೃತವಾಗ್ಬಿಟ್ಟಿದೆ. ಮನೆ ಮೇಲೆ ಹತ್ತಿ ಕೂತಿದ್ದಾರೆ ಗ್ರಾಮಸ್ಥರು. ಅಲ್ಲಿ ಕಂಪ್ಲೀಟ್ ಆಗಿ ಜಲಾವೃತವಾಗಿದೆ. ಮನೆ ಎತ್ತರದವರೆಗೂ ಕೂಡ ನೀರು ಬಂದು ನಿಂತಿರುವಂತ ಹಿನ್ನೆಲೆಯಲ್ಲಿ ಮನೆ ಒಳಗಡೆ ಎಲ್ಲ ಕೂಡ ನೀರು ನಿಂತ್ಬಿಟ್ಟಿದೆ. ಸೊ ಹೀಗಾಗಿ ಜನರು ಇನ್ನೇನ್ ಮಾಡ್ಲಿಕ್ಕಾಗುತ್ತೆ, ಮನೆ ಮೇಲೆ ಹತ್ತಿ ಕುತ್ಕೊಳ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ಜನ ಎಲ್ಲರೂ ಕೂಡ ಅವರ ಮನೆಗಳ ಮೇಲೆ ಹತ್ತಿ ಕುಳಿತಿರುವಂತದ್ದು. ಪ್ರವಾಹ ಇಳಿಮುಖಕ್ಕೆ ಕಾಯ್ತಾ ಇದ್ದಾರೆ ಜನ. ತುತ್ತು ಅನ್ನ ನೀರಿಗೆ ಗ್ರಾಮಸ್ಥರು ಪರದಾಟವನ್ನ ಮಾಡ್ತಿದ್ದಾರೆ.
ಇನ್ನು ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಹನುಮಂತು ಅಂತ ಆ ಒಂದು ಊರಿನ ಗ್ರಾಮಸ್ಥರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಹನುಮಂತು ಅವರೇ, ಹೇಗಿದ್ದೀರಾ?
ಸರ್ ನಮಸ್ಕಾರ ಸರ್. ಸರ್ ಸರಿ ಇದ್ದೀನಿ ಸರ್, ಆರಾಮಿದ್ದೀನಿ ಸರ್.
ಹ್ಮ್ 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 ತುಂಬಾ ಮಳೆ.
ತುಂಬ ಮಳೆ ಅಂತಂದರೆ ಸರ್, ಪ್ರತಿ ವರ್ಷ ನಮ್ಮ ಕಡಬೂರು ಗ್ರಾಮ ಪಂಚಾಯತ್ ಹೆಡ್ ಕ್ವಾರ್ಟರ್ ಸರ್ ನಮ್ಮದು ಸರ್.
ಹಾ ಹಾ
ಪ್ರತಿ ವರ್ಷ ಬರೋದಕ್ಕಿಂತ ಜಾಸ್ತಿ ಅಂತಂದರೆ ನಮಗೆ 3-3.5 ಲಕ್ಷ ರೂಪಾಯಿ ಕ್ಯೂಸೆಸ್ ನೀರು ಬರಬೇಕಾಗಿತ್ತು.
ಹ್ಮ್ ಹ್ಮ್
ಈ ವರ್ಷ ಜಾಸ್ತಿ ಬಂದಿದೆ ಸರ್, 5-6 ಲಕ್ಷ ಸುಮಾರು ನೀರು ಬಂದಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಸಲ ರಿಹ್ಯಾಬಿಲಿಟೇಷನ್ ಆಲ್ರೆಡಿ 60 ಮನೆಗಳು ಬೇರೆ ಕಡೆ ಶಿಫ್ಟ್ ಸ್ಥಳಾಂತರ ಮಾಡಿದ್ದಾರೆ ಸರ್ ಸರ್ಕಾರ.
ಓಕೆ.
ಈಗಿನ ಪರಿಸ್ಥಿತಿ ನೋಡಬೇಕಾದ್ರೆ ಒಂದು 15ರಿಂದ 20 ಮನೆಗಳು ಮತ್ತೆ ಜಲಾಮೃತ ಆಗಿದೆ ಸರ್.
ಹ್ಮ್ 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 ಇನ್ನು ಮಳೆನೂ ಕೂಡ ಸುರಿತಾ ಇದೆಯಾ?
ಸಂಬಂಧಪಟ್ಟ ಹಾಂ, ಮಳೆ ಇವತ್ತು ನಿನ್ನೆ ರಾತ್ರಿ ಸ್ವಲ್ಪ ಬಂದಿದೆ ಸರ್. ಮತ್ತೆ
ಹ್ಮ್ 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 ಹ್ಮ್
ಇವತ್ತು ಇನ್ನೂ ಬಂದಿಲ್ಲ ಸರ್, ಇನ್ನೂ ಮಳೆ ಬಂದಿಲ್ಲ ಸರ್.
ಹ್ಮ್ ಹ್ಮ್ ತುಂಬಾ ಜನ ತೊಂದ್ರೆಯಲ್ಲಿ ಇರ್ತಾರೆ.
ಅದಕ್ಕೆ
ಸಾಕಷ್ಟು ಜನ ಆ ಒಂದು ನೀರಲ್ಲೇ ಪರದಾಟವನ್ನು ಮಾಡುವಂತ ಪರಿಸ್ಥಿತಿ ಕೂಡ ಇರುತ್ತೆ. ಅವರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಿದೆಯಾ ಅಲ್ಲಿ? ಮಾಡ್ತಾ ಇದ್ದಾರಾ?
ಸರ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಇದೆ ಸರ್ ಅಲ್ಲಿ.
ಓಕೆ.
ನಮ್ಮ ವಿಜಯಕುಮಾರ್ ಬಾವ್ಗಿ ಸರ್ ಇದ್ದಾರೆ, ಮತ್ತೆ ನಮ್ಮ PDO ಕೂಡ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ತಹಸೀಲ್ದಾರ್ ಕೂಡ ಮಾತಾಡಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್
ಸ್ವಲ್ಪ ಯಾಕಂದ್ರೆ ನಡುಗಡ್ಡೆಯಲ್ಲಿ ಸರ್ ಊರಿದು, ಎರಡು ಕಡೆ ಒಂದು ಹಳ್ಳ ಇದೆ ಸರ್, ಪೂರ್ವದಿಂದ ಹಳ್ಳ ಇದೆ, ಮತ್ತೆ ಪಶ್ಚಿಮದ ಇದು ಉತ್ತರದಿಂದ ಹೊಳೆ ಇದೆ ಸರ್.
ಓಕೆ. ಹ್ಮ್ ಈ ತರದ್ ಮಳೆನೇ ನೋಡಿರ್ಲಿಲ್ಲ ಅನ್ಸತ್ ನೀವುಗಳು.
ಸರ್ ನಾನು ನೋಡಿಲ್ಲ ಸರ್ ಇನ್ನೂವರೆಗೆ, ನನ್ನ 55 ವರ್ಷದಲ್ಲಿ ನಾನು ನೋಡಿಲ್ಲ ಸರ್.
ಹ್ಮ್ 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 ಸೊ ಈಗ ಸಂಕಷ್ಟಕ್ಕೀಡಾಗಿರುವಂತವ್ರನ್ನ ಬೇರೆ ಪರಿಹಾರ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಿದಾರಾ?
ಹಾಂ ಸರ್. ಸರ್ ಇವಾಗ ನಾನು ಪೊಲೀಸ್ ಇಲಾಖೆದವ್ರ ಜೊತೆ ಮಾತಾಡಿದ್ದೆ ಸರ್.
ಹ್ಮ್ ಹ್ಮ್ ಪೊಲೀಸ್ ಇಲಾಖೆ ಇರ್ಲಿ, ಶಾಸಕರು ಏನ್ ಹೇಳಿದ್ರು?
ಅವರು ನಮ್ಮ ಕಡಬ
ನೀವೊಬ್ರು ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಸದಸ್ಯರು.
ಮಾಜಿ ಅಧ್ಯಕ್ಷರು ಸರ್ ನಾನು.
ಓಕೆ, ಮಾಜಿ ಅಧ್ಯಕ್ಷರು.
ಹಾಂ ಸರ್, ಅದು ಹೇಳಿದಾರೆ ಸರ್ ಅವರು.
ಹ್ಮ್
ಈಗ ಸದ್ಯದಲ್ಲಿ ಬೋಟಿನ ವ್ಯವಸ್ಥೆ ಬೇರೆ ಕಡೆ ಸ್ಥಳಾಂತರ, ಚಿತ್ತಾಪುರ ತಾಲೂಕು ಕಡಬೂರು ಗ್ರಾಮ ಸರ್ ಇದು.
ನಿಮ್ದು ಚಿತ್ತಾಪುರ ತಾಲೂಕಾ? ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಸೇರುತ್ತಾ?
ಹಾಂ, ಪ್ರಿಯಾಂಕ್ ಖರ್ಗೆ ಅವರು ಸರ್ ಇದು.
ಮಾತನಾಡಿದ್ರ ಅವ್ರ ಹತ್ರ?
ಹಾಂ ಸರ್, ಮಾತಾಡಿದಾರೆ ಸರ್ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರೊಬ್ರು.
ಹ್ಮ್ ಹ್ಮ್
ಅವರು ಬೋಟಿನ ವ್ಯವಸ್ಥೆ ಸ್ವಲ್ಪ ಮಾಡಿ ಸರ್, ಬೇರೆ ಒಳಗಿನ ಸಾಮಾನುಗಳು ಬೇರೆ ಕಡೆ ಸ್ಥಳಾಂತರ ಮಾಡಬೇಕು ಅಂತಂದ್ರೆ ಬೋಟಿನ ವ್ಯವಸ್ಥೆ ಇವತ್ತು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೋ.
ಬಂತಾ ಬೋಟಿನ ವ್ಯವಸ್ಥೆ ಆಯ್ತಾ?
ಇಲ್ಲ ಸರ್, ಆಗಿಲ್ಲ ಸರ್, ಇನ್ನೂವರೆಗೆ ಆಗಿಲ್ಲ ಸರ್. ಅಧಿಕಾರಿಗಳ ಜೊತೆ
ಯಾವತ್ತಿಂದ ಹಿಂಗಿದೆ ಪರಿಸ್ಥಿತಿ ನಿಮ್ಮೂರಲ್ಲಿ?
ಏನು ಸರ್?
ಯಾವತ್ತಿಂದ ಇದೆ ಕಂಪ್ಲೀಟ್ ಆಗಿ ಜಲಾವೃತ ಆಗಿರೋದು ಯಾವಾಗಿಂದ?
ಸರ್ ಇವತ್ತಿಂದ ಟೋಟ್ಲಿ 2 ಡೇಸ್ ಸರ್. ಈ ಹೊಳೆ ಬರ್ತಾನೆ ಇದೆ ಸರ್. ಇವತ್ತು 2 ದಿನ ಇದೆ ಸರ್, ಕಂಟಿನ್ಯೂ ಜಾಸ್ತಿ ಬರ್ತಾ ಇದೆ ಸರ್ ಇವಾಗ.
ಹ್ಮ್ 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 ಸೊ ಜನರನ್ನ ಇನ್ನೂ ಸ್ಥಳಾಂತರ ಮಾಡುವಂತೆ ಕೆಲಸ ಬಾಕಿ ಇದೆ.
2 ದಿನ. ಹಾಂ, ಸ್ಥಳಾಂತರ ಮಾಡುವ ಕೆಲಸ ಬಾಕಿ ಇದೆ ಸರ್. ಬೇರೆ ಕಡೆ ಅಂದ್ರೆ ನಮ್ಮ ಹೊಸ ರಿಹಾಬಿಲಿಟೇಷನ್ ಆಗಿದ್ದ ಊರಲ್ಲಿ ಬಿಸಿ ಇದು ಊಟದ ವ್ಯವಸ್ಥೆ ಮಾಡಿದ್ದಾರೆ ಸರ್ PDO.
ಹ್ಮ್ ಹ್ಮ್
ಅಲ್ಲೇ ಮಾಡಿದ್ದಾರೆ ಸರ್. ಈಗ ನೋಡ್ಬೇಕು ಸರ್.
ಓಕೆ, ಎಷ್ಟಾಗುತ್ತೆ ಅಷ್ಟು ಸಹಾಯವನ್ನ ಮಾಡಿ ಹನುಮಂತ ಅವರೇ.
ಇನ್ನು
ನೀವು ಕೂಡ ಅಲ್ಲಿ ಅಧ್ಯಕ್ಷರಾಗಿದ್ದಂಥವ್ರು, ಅಲ್ಲಿನ ಪರಿಸ್ಥಿತಿ ಗೊತ್ತಿದೆ. ಶಾಸಕರ ಜೊತೆನೂ ಕೂಡ ನಿರಂತರವಾಗಿ ಸಂಪರ್ಕದಲ್ಲಿರಿ, ಸಂಸದರ ಜೊತೆ ಇರಿ, ಜಿಲ್ಲಾಡಳಿತದ ಜೊತೆ ಇರಿ.
ಹಾಂ, ಓಕೆ
ಏನೇ ಸಮಸ್ಯೆ ಇದ್ರೂ ಹೇಳ್ಕೊಳ್ಳಿ. Thank you so much News18 ಜೊತೆ ಮಾತನಾಡಿದ್ದಕ್ಕೆ.
okay.
ನಮ್ಮ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಉಜನಿ ಮತ್ತೆ ವೀರ್ ಜಲಾಶಯಗಳಿಂದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಮಹಾರಾಷ್ಟ್ರದಲ್ಲೂ ಕೂಡ ಧಾರಾಕಾರವಾಗಿ ಸುರಿತಾ ಇದೆ ಮಳೆ. ಸೊ ಹೀಗಾಗಿ ಅಲ್ಲಿ ಡ್ಯಾಮ್ಗಳು ತುಂಬಿರುವಂಥದ್ದು. ಉಜನಿ ವೀರ್ ಜಲಾಶಯಗಳಿಂದ ನೀರನ್ನ ಬಿಡುಗಡೆ ಮಾಡಲಾಗ್ತಾ ಇದೆ. ಅಫ್ಜಲ್ಪುರದ ಸೊನ್ನಾ ಬ್ಯಾರೇಜ್ ಭರ್ತಿಯಾಗಿದೆ. 1.23 ಲಕ್ಷ ಕ್ಯೂಸೆಕ್ ಅನ್ನ ಅಷ್ಟು ನೀರನ್ನ ಭೀಮಾ ನದಿಗೆ ಬಿಡುಗಡೆ ಮಾಡಲಾಗ್ತಾ ಇರುವಂತದ್ದು. ದೇವಲ ಗಾಣಗಾಪುರ ಬ್ರಿಡ್ಜ್ ಮುಳುಗಡೆ ಆಗಿದೆ. ಗತ್ತರಗ ಮತ್ತೆ ಜೇವರ್ಗಿ ರಸ್ತೆ ಸಂಪರ್ಕ ಕೂಡ ಕಡಿತಗೊಂಡಿರುವಂತದ್ದು. ಒಂದ್ ಕಡೆ ಇಲ್ಲಿ ಸುರಿತಾ ಇರುವಂತ ಮಳೆ ಒಂದ್ ರೀತಿಯಾದಂತಹ ಒಂದು ಎಫೆಕ್ಟ್ ಅನ್ನ ಮಾಡಿದ್ರೆ, ಅವಾಂತರವನ್ನ ಸೃಷ್ಟಿ ಮಾಡಿದ್ರೆ, ಇನ್ನೊಂದ್ ಕಡೆ ಮಹಾರಾಷ್ಟ್ರದಲ್ಲಿ ಸುರಿತಾ ಇರುವಂತ ಮಳೆಯಿಂದಾಗಿಯೂ ಕೂಡ ಮತ್ತಷ್ಟು ಅವಾಂತರಗಳು ಸೃಷ್ಟಿ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಅಲ್ಲಿಂದ ಡ್ಯಾಮ್ಗಳು ತುಂಬಾ ಆದ್ಮೇಲೆ ಭೀಮಾ ನದಿಗೆ ನೀರು ಬಿಡ್ತಾರೆ. ಆ ಭೀಮಾ ನದಿಗೆ ನೀರನ್ನ ಬಿಡುವಂಥದ್ದು ಅದು 10,000 ಕ್ಯೂಸೆಕ್ಸ್ 20,000 ಕ್ಯೂಸೆಕ್ ಅಲ್ಲ, 1,23,000 ಕ್ಯೂಸೆಕ್ ಬಿಟ್ಟಂತ ಸಂದರ್ಭದಲ್ಲಿ ಇಡೀ ಊರಿಗೂರೇ ಆ ಸುತ್ತಮುತ್ತ ಇರುವಂತ ಊರುಗಳೆಲ್ಲವೂ ಕೂಡ ಜಲಾವೃತವಾಗ್ಬಿಡ್ತವೆ. ಹಂಗಿರುತ್ತೆ ಪರಿಸ್ಥಿತಿ. ಅದೇ ರೀತಿಯಾಗಿ ಆಗಿರೋದು ನಿಮ್ಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಚಿತ್ತಾಪುರದ ಗುಂಡಗುರ್ತಿ ಸೇತುವೆ ಬಳಿಯಿಂದ ನಮ್ಮ ಪ್ರತಿನಿಧಿ ಶಿವರಾಮ್ ಅಸುಂಡಿ ಅಲ್ಲಿ ಯಾವ ರೀತಿಯಾಗಿದೆ ವಸ್ತುಸ್ಥಿತಿ ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಕಲಬುರಗಿ ಜಿಲ್ಲೆಯಲ್ಲಿ ವರುಣನ ಅಬ್ಬರಕ್ಕೆ ಜನತೆ ತತ್ತರಿಸಿದೆ. ಮಳೆ ಒಂದಿಷ್ಟು ಇಳಿಮುಖವಾಗಿದ್ರು ಸಹ ಪ್ರವಾಹದಲ್ಲಿ ಇಳಿಮುಖ ಕಂಡಿಲ್ಲ. ಹೀಗಾಗಿ ಜನತೆ ಮತ್ತಷ್ಟು ಸಂಕಷ್ಟ ಎದುರಿಸುವಂತಾಗಿದೆ. ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಾ ಇದ್ದಾವೆ ಮತ್ತು ಸೇತುವೆಗಳು ಹಲವಾರು ಕಡೆ ಸೇತುವೆಗಳು ಡ್ಯಾಮೇಜ್ ಆಗಿದ್ದಾವೆ. ನಾವೀಗ ಕಲಬುರಗಿಯ ಚಿತ್ತಾಪುರ ತಾಲೂಕಿನ ಗುಂಡುಗುರ್ತಿ ಬಳಿ ಇದ್ದೇವೆ. ಇಲ್ಲಿ ಗುಂಡುಗುರ್ತಿ ಹಳ್ಳಕ್ಕೆ ಕಟ್ಟಲಾಗಿದ್ದಂತಹ ಸೇತುವೆ ಡ್ಯಾಮೇಜ್ ಆಗಿದೆ, ಭಾಗಶಃ ಹಾನಿಗೆ ತುತ್ತಾಗಿದೆ. ಹಳ್ಳ ಏನಂದ್ರೆ ಕಳೆದ ಒಂದು 2 ದಿನಗಳಿಂದ ಸಹ ಉಕ್ಕಿ ಹರಿತಾ ಇರೋದ್ರಿಂದಾಗಿ ಹಳ್ಳ ಈ ರೀತಿ ಏನು ಸೇತುವೆ ಈ ರೀತಿ ಡ್ಯಾಮೇಜ್ ಆಗಿದೆ. ಜೊತೆಗೆ ಅಲ್ಲಿ ಕಾಣ್ತಾ ಇರ್ಬೋದು ವಿದ್ಯುತ್ ಕಂಬಗಳು ಸಹ ಉರುಳಿ ಬಿದ್ದಿದ್ದಾವೆ, ವಿದ್ಯುತ್ ವೈರ್ಗಳು ಎಲ್ಲಂದ್ರಲ್ಲಿ ಬಿದ್ದಿದ್ದಾವೆ. ಇದೇನು ಕಾಣಿಸ್ತಾ ಇದೆ ಹೊಲ, ಇದು ಹೊಲ ಸಂಪೂರ್ಣವಾಗಿ ಹಳ್ಳದಲ್ಲಿ ಕೊಚ್ಚಿ ಹೋಗಿದೆ. ಇದು ಏನು ರಸ್ತೆ ಇದೆ ರಿಬ್ಬನ್ಪಲ್ಲಿ ವಾಗ್ದಾರಿ, ಅಂದ್ರೆ ತೆಲಂಗಾಣ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮೂರೂ ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುವಂತ ರಾಷ್ಟ್ರೀಯ ಹೆದ್ದಾರಿ ಇದೆ. ಇಂತಹ ರಾಷ್ಟ್ರೀಯ ಹೆದ್ದಾರಿ ಒಂದು ದಿನದ ಇವತ್ತು ಬೆಳಿಗ್ಗೆಯಿಂದಲೂ ಸಹ ಸಂಪೂರ್ಣವಾಗಿ ವಾಹನ ಸಂಚಾರ ಸ್ಥಗಿತಗೊಂಡಿದೆ. ಬೃಹತ್ ವಾಹನ ಇರ್ಬೋದು, ಸಣ್ಣ ಪುಟ್ಟ ವಾಹನಗಳು ಸಹ ಇವತ್ತು ಇಲ್ಲಿ ರಸ್ತೆ ಮೇಲೆ ಬಿಡ್ಲಾಗ್ತಾ ಇಲ್ಲ. ಯಾಕಂದ್ರೆ ಏನು ಬ್ರಿಡ್ಜ್ ಭಾಗಶಃ ಡ್ಯಾಮೇಜ್ ಆಗಿದ್ರು ಸಹ ಒಳಗಡೆ ಎಲ್ಲ ಸಂಪೂರ್ಣವಾಗಿ ಹಾನಿಗೆ ತುತ್ತಾಗಿದೆ. ಹೀಗಾಗಿ ಏನಾದರೂ ಭಾರಿ ಅನಾಹುತ ಆಗ್ಬೋದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ವಾಹನ ಸಂಚಾರ ಸ್ಥಗಿತಗೊಳಿಸಲಿದೆ. ಹಾಗೆ ಈಗಾಗಲೇ ಬ್ರಿಡ್ಜ್ ಏನಿದೆ ಒಂದಿಷ್ಟು ದುರಸ್ತಿ ಕಾರ್ಯ ಸಹ ನಡೆಸ JCB ಯಂತ್ರದ ಮೂಲಕ ಸರ್ಕಾರ ಜಿಲ್ಲಾಡಳಿತ ಈಗಾಗಲೇ ದುರಸ್ತಿ ಕಾರ್ಯ ಸಹ ಆರಂಭಿಸಿದೆ. ಆದ್ರೆ ಏನಂದ್ರೆ ಎಲ್ಲಿ ಕೊರ್ಕೊಂಡು ಹೋಗಿದೆ ಅದೆಲ್ಲವನ್ನೂ ಸಹ ನೆಲಸಮ ಮಾಡುವಂತ ಕೆಲಸನ ಇವು ಜಿಲ್ಲಾಡಳಿತ ಮಾಡ್ತಾ ಇದೆ. ಮತ್ತೊಂದು ಕಡೆ ಈ ದಿಕ್ಕಿಗೆ ನೋಡ್ಬೋದು, ಒಂದ್ ರೀತಿಯಲ್ಲಿ ಏನು ನದಿ ಪ್ರವಾಹದ ರೀತಿಯಲ್ಲೇನೆ ಹಳ್ಳ ಹರಿತಾ ಇದೆ. ಅಷ್ಟರ ಮಟ್ಟಿಗೆ ನೂರಾರು ಸಾವಿರಾರು ಎಕರೆ ಜಮೀನಲ್ಲಿ ನೀರು ನುಗ್ಗಿ ಹೋಗಿದೆ. ನೋಡ್ರಿ, ನೋಡ್ತಾ ಇರ್ಬೋದು ನದಿ ರೀತಿನಲ್ಲಿ, ಇದು ಕೇವಲ ಹಳ್ಳ ಆದ್ರೆ ನದಿ ರೀತಿನಲ್ಲಿ ಹರಿತಾ ಇದೆ ಮತ್ತು ಸಾವಿರಾರು ಎಕರೆ ಬೆಳೆ ಜಲಾವೃತಗೊಂಡಿದೆ, ಕೊಚ್ಕೊಂಡು ಹೋಗಿದೆ. ತೊಗರಿ ಇರ್ಬೋದು, ಸೋಯಾಬೀನ್ ಇರ್ಬೋದು, ಮೊದಲಾದ ಬೆಳೆಗಳು ಕೊಚ್ಕೊಂಡು ಹೋಗಿದ್ದಾವೆ. ಒಟ್ಟಾರೆ ಏನು ಭಾರಿ ಮಳೆಗೆ ಜನ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಇವತ್ತೇನು ಗುಂಡುಗುರ್ತಿ ಬ್ರಿಡ್ಜ್ ಡ್ಯಾಮೇಜ್ ಇಂದಾಗಿ ರಸ್ತೆ ಸಂಪರ್ಕ ಸಂಪೂರ್ಣ ಸ್ಥಗಿತಗೊಂಡಿದ್ದು, ದುರಸ್ತಿಯಾದ ನಂತರವಷ್ಟೇ ವಾಹನ ಸಂಚಾರ ಪುನರಾರಂಭಗೊಳ್ಳಲಿದೆ. ಕ್ಯಾಮರಾಮನ್ ವಿಜಯಕುಮಾರ್ ಗಾಂಧಿ, ಶಿವರಾಮಶ್ರೀ, News18 Kannada, Kalaburagi.
Belagumpa ಗ್ರಾಮದಲ್ಲಿ ಪ್ರವಾಹ ಉಂಟಾಗಿರುವಂತದ್ದು. ಪ್ರವಾಹದಲ್ಲಿ ಸಿಲುಕಿದ್ದಂತ 9 ಜನರನ್ನ ರಕ್ಷಣೆ ಮಾಡಲಾಗಿದೆ. ಕಲಬುರಗಿಯ ಬೆಳಗುಂಪ ಗ್ರಾಮದಲ್ಲಿ ಪ್ರವಾಹ ಉಂಟಾಗಿತ್ತು. ಸೊ ಹೀಗಾಗಿ ಅದರಲ್ಲಿ 9 ಜನ ಸಿಕ್ಕಾಕೊಂಡಿದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ಚಿತ್ತಾಪುರ ತಾಲೂಕಿನ ಬೆಳಗುಂಪ ಗ್ರಾಮ ಇದು. ಚಿತ್ತಾಪುರ ತಾಲೂಕಿನಲ್ಲೇ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾದಂತೆ ಕಾಣಿಸ್ತಾ ಇದೆ. ಇನ್ನ ಕಳೆದ 2 ದಿನದಿಂದ ಪ್ರವಾಹದಲ್ಲಿ ಸಿಲುಕಿದ್ದಂತ ಕುಟುಂಬ ಅಗ್ನಿಶಾಮಕ ದಳ NDRF ತಂಡದಿಂದ ರಕ್ಷಣಾ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಪ್ರವಾಹದಲ್ಲಿ ಸಿಲುಕಿದ್ದಂತ 9 ಜನರನ್ನ ಈಗ ರಕ್ಷಣೆ ಮಾಡಲಾಗಿರುವಂಥದ್ದು. ಕಲಬುರಗಿಯ ಜನ ಕನಸು ಮನಸ್ಸಿನಲ್ಲೂ ಕೂಡ ಊಹೆ ಮಾಡಿರಲಿಲ್ಲ ಈ ರೀತಿಯಾಗಿ ಕಲಬುರಗಿಗೆ ಮಳೆ ಬರಬಹುದು ಅಂತ. ಒಬ್ರನ್ನ ಮಾತನಾಡಿಸ್ತಾ ಇದ್ನಲ್ಲ, ಅವರೇ ಹೇಳ್ತಾ ಇದ್ರು, ಹನುಮಂತ ಅವರು, ಕನ್ಸಲ್ಲೂ ಕೂಡ ಊಹೆ ಮಾಡಿರ್ಲಿಲ್ಲ ಸರ್ ಈ ರೀತಿಯಾಗಿ ಮಳೆ ಸುರಿಯುತ್ತೆ ಅಂತ. ಆ ರೀತಿಯಾಗಿ ಮಳೆ ಬಂದ್ಬಿಟ್ಟಿದೆ, ಸಾಕಷ್ಟು ಅವಾಂತರ ಅಂತೂ ಸೃಷ್ಟಿಯಾಗಿದೆ ಅಂತ ಹೇಳ್ತಾ ಇದ್ರು. ನಾ ಬೆಳಗುಂಪ, ಚಿತ್ತಾಪುರ ತಾಲೂಕಿನ ಬೆಳಗುಂಪ ಗ್ರಾಮದಲ್ಲೂ ಕೂಡ ಇದೇ ರೀತಿಯಾಗಿರುವಂತದ್ದು ಪರಿಸ್ಥಿತಿ ನಿಮಗೆ ತೋರಿಸ್ತಾ ಇದೀವಿ. ಬಲಭಾಗದ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ನೀವು. ಸುಮಾರು 9 ಜನ ಸಿಕ್ಕಾಕೊಂಡಿದ್ರು, ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. NDRF ತಂಡದವರು ಹಾಗೆ ಅಗ್ನಿಶಾಮಕ ದಳದ ತಂಡದವರು ಆ ಒಂದು ಬೋಟ್ ಅನ್ನ ಯೂಸ್ ಮಾಡಿ 9 ಜನರನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿ ಆಗಿದ್ದಾರೆ. ಆ ಊರುಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ರಸ್ತೆ ಸಂಪರ್ಕವೆಲ್ಲವೂ ಕೂಡ ಜಲಾವೃತವಾಗಿರುವಂತ ಹಿನ್ನೆಲೆಯಲ್ಲಿ ಬೋಟೇ ಇವಾಗ ಆಧಾರ ಅಲ್ಲಿ. ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಅಷ್ಟೇ ಮಳೆ ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇರುವಂತದ್ದು. ಅಥಣಿಯಲ್ಲಿ ಸುರಿದಂತ ಭಾರಿ ಮಳೆ, ಆ ಒಂದು ಮಳೆಗೆ ತುಂಬಿ ಹರಿತಾ ಇದ್ದಾವೆ ಹಳ್ಳಗಳು. ಅಥಣಿ ತಾಲೂಕಿನಲ್ಲಿ ಮತ್ತೆ ಈ ಬಾರಿ ಅವಾಂತರ ಸೃಷ್ಟಿ ಮಾಡಿರುವಂತದ್ದು. ಕಳೆದ ವರ್ಷವೂ ಕೂಡ ಅಥಣಿ ಆ ಒಂದು ದೊಡ್ಡ ಮಳೆಗೆ ಅವಾಂತರಕ್ಕೀಡಾಗಿತ್ತು, ಸಾಕಷ್ಟು ಸಂಕಷ್ಟವನ್ನ ಎದುರಿಸಬೇಕಾಗಿತ್ತು. ಅಥಣಿ ಕ್ಷೇತ್ರ ಉಪಮುಖ್ಯಮಂತ್ರಿಯಾಗಿರುವಂತ ಲಕ್ಷ್ಮಣ್ ಸವದಿ ಹಾಗೆ ಮತ್ತೊಮ್ಮೆ ಜನ ಉಪಚುನಾವಣೆಯಲ್ಲಿ ಆಯ್ಕೆ ಮಾಡಿದಂತ ಮಹೇಶ್ ಕುಮಟಳ್ಳಿ ಅವರ ಕ್ಷೇತ್ರ ಅದು. ಹಗ್ಗದ ಮೂಲಕ ಹಳ್ಳವನ್ನ ದಾಟ್ತಾ ಇದ್ದಾರೆ ಜನ, ಏಕೆಂದ್ರೆ ರಸ್ತೆ ಸಂಪರ್ಕ ಇಲ್ಲ, ಈಗ ಜಲಾವೃತವಾಗಿ ಹೋಗ್ಬಿಟ್ಟಿದೆ. ಸೊ ಹೀಗಾಗಿ ತೆಲಸಂಗ ಗ್ರಾಮದ ಹಳ್ಳಕ್ಕೆ ಭಾರಿ ಪ್ರಮಾಣದ ನೀರನ್ನ ಬಿಡ್ಲಾಗಿರುವಂತದ್ದು. ಹಗ್ಗ ಹಿಡಿದುಕೊಂಡೇ ರಸ್ತೆಯನ್ನ ದಾಟುವಂತ ಪರಿಸ್ಥಿತಿ ಆ ಒಂದು ಭಾಗದಲ್ಲಿ ನಿರ್ಮಾಣವಾಗಿದೆ. ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ.
ಧಾರವಾಡ ಜಿಲ್ಲೆಯಲ್ಲಿ 15,000 ಹೆಕ್ಟೇರ್ ಈರುಳ್ಳಿ ಬೆಳೆ ಹಾನಿಯಾಗಿದ್ದು, ಕಳೆದ 3 ದಿನಗಳಿಂದ ಸುರಿದಂತ ಮಳೆಗೆ ಜಮೀನಿನಲ್ಲೇ ಈರುಳ್ಳಿ ಕೊಳೆತು ಹೋಗಿದೆ. ಸಾಲ ಸೋಲ ಮಾಡಿ ಈರುಳ್ಳಿಯನ್ನ ಬೆಳೆದಿದ್ದಂತ ರೈತರು ಕಂಗಾಲಾಗಿದ್ದಾರೆ. ಒಳ್ಳೆ ರೇಟ್ ಬೇರೆ ಇತ್ತು ಈ ಟೈಮಲ್ಲಿ ಕಂಪ್ಲೀಟ್ ಆಗಿ ಬೆಳೆ ನಾಶವಾಗಿರುವಂತ ಹಿನ್ನೆಲೆಯಲ್ಲಿ ರೈತರು ಕಣ್ಣೀರು ಹಾಕುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಲ್ಲಿ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಯಡಳ್ಳಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಏನು ಮಳೆರಾಯನ ಆರ್ಭಟಕ್ಕೆ ಇಡೀ ಉತ್ತರ ಕರ್ನಾಟಕವೇ ತತ್ತರಿಸಿ ಹೋಗಿದೆ. ಇದರ ಧಾರವಾಡದಲ್ಲೂ ಕೂಡ ಅದೇ ರೀತಿಯಾಗಿ ಇಲ್ಲಿರುವಂಥ ಬೆಳೆಗಳನ್ನು ಕೂಡ ಹಾಳು ಮಾಡಿದೆ ಅಂತ ಹೇಳ್ಬೋದು. ಧಾರವಾಡದ ಪ್ರಮುಖವಾಗಿ ಬೆಳೆದಂಥ ಬೆಳೆಗಳಲ್ಲಿ ಒಂದಾದಂಥ ಈರುಳ್ಳಿ ಬೆಳೆ ಕೂಡ ನಾಶವಾಗಿದೆ. ನಾವು ಕೂಡ ತಮಗೆ ದೃಶ್ಯದಲ್ಲಿ ತೋರಿಸುವ ಹಾಗೆ ಧಾರವಾಡದ ಹಾರೋಬೇಡಿ ಇರ್ಬೋದು, ಮತ್ತು IIT Sirur ಭಾಗದಲ್ಲೂ ಕೂಡ ಏನು ನವಲಗುಂದ ತಾಲೂಕಿನಲ್ಲಿ ಬಹುತೇಕವಾಗಿ ಈರುಳ್ಳಿ ಬೆಳೆಯನ್ನ ಬೆಳೆಯಲಾಗುತ್ತೆ. ಇಲ್ಲಿ ಕೂಡ ಏನು ತಮಗೆ ದೃಶ್ಯದಲ್ಲಿ ತೋರಿಸುವ ಹಾಗೆ ಈಗಾಗಲೇ ಕೂಡ ರೈತರು ಬೆಳೆದಂಥ ಬೆಳೆಯಲ್ಲಿ ಏನು ಈರುಳ್ಳಿ ಬೆಳೆಯನ್ನ ಬೆಳೆದಿದ್ರು, ಕಷ್ಟಪಟ್ಟು ಬೆಳೆದಂಥ ಬೆಳೆ ಇನ್ನೇನು ಕಟಾವಿಗೆ ಬಂದಿತ್ತು. ಯಾಕಂತಂದ್ರೆ ಈಗಾಗಲೇ ಈರುಳ್ಳಿ ಬೆಳೆ ಕೂಡ ಏನು ದಿನದಿಂದ ದಿನಕ್ಕೆ ಮಾರ್ಕೆಟಲ್ಲೂ ಕೂಡ ರೇಟ್ ಹೆಚ್ಚಾಗ್ತದೆ. ಯಾಕಂತಂದ್ರೆ ಇಡೀ ದಕ್ಷಿಣ ಭಾರತದಲ್ಲೂ ಕೂಡ ಪ್ರಮುಖವಾಗಿ ಬೆಳೆದಂಥ ಬೆಳೆಗೆ ಈರುಳ್ಳಿ ಬೆಳೆಗೆ ಈಗಾಗಲೇ ಗಗನ ರೇಟು ಕೂಡ ಜಾಸ್ತಿ ಆಗ್ತದೆ. ಜೊತೆ ಜೊತೆಗೆ ಮಾರ್ಕೆಟಲ್ಲೂ ಕೂಡ ಹೆಚ್ಚಿನ ಧಾರಣೆಗೆ ಮಾರಾಟವಾಗೋದ್ರಿಂದ ಈರುಳ್ಳಿ ಕೂಡ ಏನು ಬೆಳೆದಂಥ ರೈತರು ಕೂಡ ಸಂತಸ ಪಟ್ಟಿದ್ರು. ಈ ವರ್ಷವೂ ಕೂಡ ಏನು ಬಂಪರ್ ಪಡಿಬಹುದು. ಆದರೆ ಈಗ ಅಕಾಲಿಕವಾದಂಥ ಬಂದಂಥ ಮಳೆಯಿಂದ ಮಳೆರಾಯನ ಆರ್ಭಟಕ್ಕೆ ಈಗಾಗಲೇ ಕೂಡ ಜಿಲ್ಲೆಯಲ್ಲಿರುವಂಥ ಏನು ಈಗಾಗಲೇ ಜಿಲ್ಲೆಯಲ್ಲೂ ಕೂಡ ಏನು 28,000 ಹೆಕ್ಟೇರ್ ಪ್ರದೇಶದಲ್ಲಿ ಕೂಡ ಒಟ್ಟು ಏನು ಈರುಳ್ಳಿಯನ್ನ ಬೆಳೆಯಲಾಗಿತ್ತು. ಇದ್ರ ಅಂದಾಜುವಾಗಿ ಏನು 5.78 ಲಕ್ಷ ಮೆಟ್ರಿಕ್ ಟನ್ ಉತ್ಪಾದನೆಯನ್ನ ಗುರಿಯನ್ನ ಹೊಂದಿತ್ತು. ಆದರೆ ಈಗಾಗಲೇ ಕೂಡ ಏನು ಸತತವಾಗಿ ಸುರಿದಂಥ ಮಳೆಯಿಂದ ಏನು ಕಳೆದ 15 ದಿನಗಳ ಹಿಂದೆ ಕೂಡ ಸುರಿದಂಥ ಮಳೆಗೆ ಕೂಡ ಅಲ್ಪ ಪ್ರಮಾಣದಲ್ಲಿ ಕೂಡ ಏನು ಬೆಳೆ ಹಾನಿಯಾಗಿತ್ತು. ಜೊತೆಗೆ ಈಗ ಸದ್ಯದಲ್ಲಿ 3-4 ದಿನಗಳಿಂದ ಸುರಿದಂಥ ಮಳೆಗೂ ಕೂಡ ಈಗ ಈರುಳ್ಳಿ ಬೆಳೆ ಹಾನಿಯಾಗಿದೆ. ರೈತರು ಕೂಡ ನಮ್ಮ ಜೊತೆಗಿದ್ದಾರೆ. ರೈತರ ಕೈಯಲ್ಲೂ ಕೂಡ ತಮಗೆ ದೃಶ್ಯದಲ್ಲಿ ತೋರಿಸೋ ಹಾಗೆ ಇಲ್ಲಿ ನೋಡ್ತಿರ್ಬೋದು ಈರುಳ್ಳಿ ಕೂಡ ಯಾವ ರೀತಿಯಾಗಿ ಕೊಳ್ತಿದೆ. ಯಾಕಂತಂದ್ರೆ ಪ್ರಮುಖವಾಗಿ ಈರುಳ್ಳಿ ಏನಂತಂದ್ರೆ ಏನು ಸರಿಯಾಗಿ ಬಂದ್ರೆ ಈರುಳ್ಳಿ ಇಲ್ಲ ಅಂತಂದ್ರೆ, ಯಾಕಂತಂದ್ರೆ ಅತಿಯಾಗಿ ಮಳೆ ಬಂದ್ರೆ ಜಮೀನಲ್ಲೇ ಕೂಡ ಏನು ಬೆಳೆ ಹಾನಿ ಆಗುತ್ತೆ. ಈ ಕುರಿತು ರೈತರನ್ನ ಮಾತಾಡ್ಸೋಕೆ ಪ್ರಯತ್ನ ಪಡೋಣ. ಇಲ್ಲೇ ರೈತರಿದ್ದಾರೆ, ಏನಂತಾರೆ ಕೇಳೋಣ. ರೈತರಿಗೆ ಇಲ್ಲಿ ಏನೇನಾಗಿತ್ತು? ಯಾಕಂತಂದ್ರೆ ಈರುಳ್ಳಿ ಕೂಡ ಕಟಾವು ಮಾಡಿ ಮೆದಿ ಸಾರು ಕೂಡ ಒಗೆದಿದ್ರಿ, ಯಾಕೆ ಏನಂತ?
ಸರ, ಇದು ಈಗ ನಾವು ಮೂರುವರೆ ತಿಂಗಳು ಆತ್ರಿ ಬಿತ್ತಿ. ಹೀಗಾಗಿ ಈಗ ಕೀಳಾಕಂತ ಬಂದಿದ್ದೀವಿ ರೀ. ಕಿತ್ತೀವಿ, ಕಿತ್ತ ಮೆದಿ ಹೋಗೋದ್ರಿಂದ ಇದು ಗಡ್ಡಿ ಎಲ್ಲ ಕೊಳ್ತದೆ ಸರ. ಇನ್ನು ಮಾರ್ಕೆಟಿಗೆ ಕಳಿಸ್ಬೇಕು ಅಂತೇಳಿ ನಾವು ಮಾಡಿದ್ದೀವಿ. ಈಗ ಕಿತ್ತು ಹೋಗೋದ 3 ದಿನ ಆತ್ರಿ. ಏಕ್ ಬಿಟ್ಟು ಬಿಡ್ಲಂಗೆ ಮಳೆ ಶುರು ಆಯ್ತು ಸರ. ಸುರಿದಿದ್ದ ಕಾರಣಕ್ಕಾಗಿ ಎಲ್ಲ ಗಡ್ಡಿ ಕೊಳ್ತದೆ ಸರ. ಈಗ ಹೊಲಕ್ಕೆ ಬಂದು ನೋಡಿದೀವಿ, ನಮ್ಗೆ ಇದಾಗವಲ್ದು. ಒಂದು ಎಕರೆಗೆ ಒಂದು 25,000 ರೂಪಾಯಿ ಖರ್ಚು ಮಾಡ್ತೇವೆ ರೀ. ಇದಕ್ಕೆ ಗೌರ್ಮೆಂಟ್ ಯಾವುದೇ ರೀತಿ ಪರಿಹಾರನೂ ನಮ್ಗೆ ದೊರಕಿಸ್ತಾ ಇಲ್ಲ. ಪ್ರತಿ ಈಗ 2 ವರ್ಷ ಆತ್ರಿ ಏಕ ಮಳೆ ಸುರಿತಾ ಇದ್ದಿದ್ದರಿಂದ ನಮ್ಗೆ ಯಾವುದೇ ಥರ ಲಾಭನೂ ಇಲ್ಲ, ಏನೂ ಇಲ್ಲ ಸರ. ಹಿಂಗಾದ್ರೆ ನಾವು ಬದುಕೋದು ಕಷ್ಟ ಆಗತ್ತೆ ಸರ್ ರೈತರು. ಹಿಂಗಾಗಿ ನಾವು ಈರುಳ್ಳಿ ಜಾಸ್ತಿ ಬಿತ್ತೇವೆ ಸರ್ ಈ ಸೈಡ್. ಹಿಂಗಾಗಿ ನಮ್ಗೆ ಏನು ಮಾಡೋಕೆ ಆಗ್ತಾ ಇಲ್ಲ ಸರ್.
ಎಲ್ಲ ರೈತರು ಕೂಡ ಹೇಳಿದ್ರು ಇನ್ನು ಪ್ರಮುಖವಾಗಿ ಬೆಳೆದಂತ ಈರುಳ್ಳಿ ಬೆಳೆ ಕೂಡ ಏನು ಮಳೆರಾಯನ ಆರ್ಭಟಕ್ಕೆ ಹಾನಿಯಾಗಿದೆ. ಸರ್ಕಾರ ಕೂಡ ಸೂಕ್ತ ಪರಿಹಾರ ನೀಡಲು ಮುಂದಾಗಬೇಕೆಂಬ ಕೂಡ ಮನವಿಯನ್ನು ಕೂಡ ಮಾಡಿದ್ರು ಅಂತ ಹೇಳ್ಬೋದು.